ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ನೌಕರರ ಸಂಘ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘಗಳ ಪರಿಷತ್ಗೆ ಮನ್ನಣೆ ಪಡೆದಿದೆ. ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ಅಧಿಕಾರಿ ನೌಕರರು ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ದಿನಾಂಕ 08-07-2025ರಿಂದ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಸಾಮೂಹಿಕ ಪಾಲ್ಗೊಳ್ಳುವಂತೆ ಎಚ್ಚರಿಕೆ ನೀಡಿದರು. ರಜೆ ಹಾಕಿ ಪ್ರತಿಭಟನೆ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘಗಳ ಪರಿಷತ್ ರಿ ವತಿಯಿಂದ ಈ ಕೆಳಕಾಣಿಸಿದ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಹಲವಾರು ಬಾರಿ ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಇಲಾಖೆ ಹಾಗೂ ಮಾನ್ಯ ನಗರಾಭಿವೃದ್ಧಿ ಸಚಿವರಿಗೆ ಮನವಿ ಪತ್ರಗಳನ್ನು ಸಲ್ಲಿಸಿದರೂ ಕೂಡ ಯಾವುದೇ ಸಕಾರಾತ್ಮಕವಾಗಿ ಸ್ಪಂದಿಸದೇ ಇರುವುದರಿಂದ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ದಿನಾಂಕ 08-07-2025ರಿಂದ ಎಲ್ಲಾ ಮಹಾನಗರ ಪಾಲಿಕೆ ಅಧಿಕಾರಿ ನೌಕರರು ಪ್ರತಿಭಟನೆ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ. ಕಾರಣ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ನೌಕರರ ಸಂಘದಿಂದ ಪಾಲಿಕೆಯ ಎಲ್ಲ ಅಧಿಕಾರಿಗಳು ನೌಕರರು ಸದರಿ ದಿನಾಂಕದಂದು ಪ್ರತಿಭಟನೆ ಮುಷ್ಕರಕ್ಕೆ ಸಾಮೂಹಿಕ ರಜೆ ಹಾಕಿ ಪಾಲ್ಗೊಳ್ಳುತ್ತಿದ್ದೇವೆ ಎಂದರು.
ಒಬ್ಬರು ಅಧಿಕಾರಿ ಬಂದು ಅದನ್ನ ಮನವಿ ನಾವು ತಗೊಂಡ ಮುಂದೆ ಫಾರ್ವರ್ಡ್ ಮಾಡ್ತೀವಿ ಅನ್ನೋ ಹೇಳುವಷ್ಟು ಸೌಜನ್ಯತೆ ಇಲ್ಲ ಮೇಡಮ್ ಅವ್ರಿಗೆ.
ಸರ್ಕಾರ ಪರವಾಗಿ ಯಾರೋ ಪ್ರತಿನಿಧಿ ಬಂದು ಯಾರಾದ್ರು ಬಂದು ನಮ್ಮ ನಿಮ್ಮ ಬೇಡಿಕೆ ಸ್ಪಂದಿಸನೆ ಮಾಡ್ತೀನಿ ಅಂತ ಹೇಳಿದ್ರೆ ನಾವು ಬಿಡ್ತಿದ್ವಿ ಮೇಡಮ್.
ಇರ್ಲಿ, ಈಗ ನೋಡ್ರಿ ಸರ್, ಅಲ್ಲ, ರಾಜ್ಯ ಸರ್ಕಾರದಿಂದ ಅವರು ಡಿಸಿಷನ್ ತಗೋಬೇಕು.
ಪ್ರತಿನಿಧಿ ಯಾರಾದ್ರು ಬರ್ಬೇಕಲ್ಲ ಮೇಡಮ್.
ಅವ್ರು
ಅವ್ರು ಬರ್ಬೇಕು,
DM sir ಬಂದಿದ್ರು,
ಡಿಸಿಷನ್ ತಗೊಂಡಿಲ್ಲ ಅಂದ್ರೆ ನಾವೇನು ಮಾಡಕ್ ಸಾಧ್ಯ ಇಲ್ಲ.
ಅವ್ರು ಬಂದಿಲ್ಲ.
ಅವ್ರು ಬಂದಿದ್ರು ಸರ್. DM sir ಬಂದು ನಗರಾಭಿವೃದ್ಧಿ ಸೆಕ್ರೆಟರಿ ಬರ್ಬೇಕು, ಅವ್ರು ಬರ್ಬೇಕು.
ಸೆಕ್ರೆಟರಿ ಬರಬೇಕಿತ್ತು, ಅದ್ರ ಪರವಾಗಿ ಯಾರು ಬರ್ಬೇಕಿತ್ತು.
ಬರ್ತಾರ.
ಯಾರು ಬಂದು ಮನವಿ ಸಹಿತ ತಗೊಂಡು ನಮ್ಗೆ ಅದನ್ನ ಫಾರ್ವರ್ಡ್ ಮಾಡ್ತೀವಿ, ಮುಂದೆ ನೀವು ಕೈ ಬಿಡ್ರಿ ಅನ್ನೋ ಒಂದು ಹೇಳುವಂತ ಸೌಜನ್ಯತೆನೂ ಇಲ್ಲ ಮೇಡಮ್.
ನಮ್ಮವ್ರು ಇದ್ರು ಸರ್, ಅವ್ರು ಬರ್ಬೇಕು.
ಅದ ನಮ್ಗೆ ಭಾಳ ಬೇಜಾರಾಗ್ತದೆ.
ಇರ್ಲಿ, ಈಗ ಅಲ್ಲಿ ಬೇಜಾರಾಗಿ ಬಂದಿದ್ವಿ, ಬಟ್ ಇಲ್ಲಿ ನಿಮ್ಗೆ ನಾವು ಮಾಡಕ್ ಕೊಟ್ಟಿಲ್ಲ. ನಾವು ನಿಮ್ ಜೊತೆ ಅದೇವಿ, ನಾವು ನಿಮ್ಗೆ ಸಹಕಾರ ಮಾಡ್ತೀವಿ, ಮಾಡೋಣ ಅಂತ. ಏನ್ ಬೇಡಿಕೆ ಕೊಟ್ಟಿಲ್ಲ ಅದ್ರಾಗ ಆರೋಗ್ಯ ಅಂತ ಹೇಳಿದ್ದು ಬಾಳ ವ್ಯಾಲಿಡ್ ಪಾಯಿಂಟ್ ಅದ.
ಹೌದು ಮೇಡಮ್.
ಅದಕ್ಕೆ ನೀವು ನನಗ ಬರ್ದ್ ಕೊಡ್ರಿ,
ಮೇಡಮ್, ಎಲ್ಲ ನ್ಯಾಯಯುತ ಬೇಡಿಕೆನ ಅದ
ಹಾಂ ಮೇಡಮ್,
ಆಗ್ಲಿ,
ಮೇಡಮ್,
ಆಯ್ತು ಬಿಡಿ ಸರ್.
ಮಾಡೋಣ, ಮಾಡಿ ಇದನ್ ಮಾಡೋಣ.
ಎಲ್ಲ ಜೆನ್ಯೂನ್ ಅದ ಮೇಡಮ್.
ಹಾ, ಓಕೆ.
ಮೇಡಮ್, ಇನ್ನೊಂದು ಏನಂದ್ರೆ ಇಲ್ಲಿ ಮಹಾನಗರ ಪಾಲಿಕೆ ಒಳಗೆ ಮೇಡಮ್, ನಮ್ಗೆ ಒಂದು 10ರಿಂದ 20 ವರ್ಷ ಆಯ್ತು ಮೇಡಮ್.
ಅದಕ್ಕ
ಯಾವುದೇ ರೀತಿ ನಮ್ಗೆ ಆಮೇಲೆ 30 ವರ್ಷ ಆಗಿ ರಿಟೈರ್ಮೆಂಟ್ ಆಗ್ಬೋದು ನಮ್ಮ ಹೈ ಕ್ವಾಲಿಫೈಡ್ ಯಾರು
ಏನು ವಿಜಯ್ ಕುಮಾರ್ ಲೆಟ್ರ ಮನಿ ಮನಿ
ಅಲ್ಲ, ಅದೇ ಎಲ್ಲರೂ ಕೂಡಿ ಒಂದ್ ನಾಲ್ಕು ಜನ ನೀವು ಬರ್ರಿ, ಯಾಕಂದ್ರೆ ಈಗ ಮಾತ್ರ ಪಾಪ ಅವ್ರು ಹೋಗ್ತಾರೆ, ಎಲ್ಲರೂ ಒಂದ್ ನಾಲ್ಕು ಜನ ಬರ್ರಿ.
ಬಂತನ ಗ್ರೂಪೇ ಹಾಕಾರಲ್ಲ.
ಅದೇನ್ ಬ್ರೀಫಿಂಗ್ ಮಾಡೋದು, ಬ್ರೀಫಿಂಗ್ ಮಾಡಿ ಲೆಟರ್ ಮಾಡೋದು. ಮತ್ತೆ ನಾನು ಇದೆ ಎಲ್ಲರೂ ನಮ್ಗೆ ನಾನು ನಮ್ಮೆಲ್ಲ ಇವ್ರಿಗೂ ಮಾತಾಡ್ತೇನೆ, ಎಲ್ಲ ಸಚಿವರಿಗೂ ಮಾತಾಡ್ತೇನೆ. ಸಾಧ್ಯ ಆದಷ್ಟು ನಮ್ಮ ಇಲ್ಲಿ ಕಾರ್ಪೊರೇಷನ್ ಲೆವೆಲ್ದಾಗ ಏನೈತೆ
ಹೌದು ಮೇಡಮ್. ಇವಾಗ ಮೇಡಮ್, ಇವಾಗ ಆಯ್ತು ಮೇಡಮ್, ನಮಗೊಂದು ಮನವಿ ಕೊಟ್ಟಿರ್ತೀವಿ ಮೇಡಮ್. ಪ್ರತಿಯೊಂದು ನಮ್ಮ ಹುಬ್ಬಳ್ಳಿ ಧಾರವಾಡ ಒಳಗೆ MLA Saheb ಇರ್ಬೋದು, MP Saheb, Saheb, ಜಿಲ್ಲಾ ಉಸ್ತುವಾರಿ ಎಲ್ಲರೂ ಮನವಿ ಕೊಟ್ಟಿರ್ತೀವಿ. ದಯವಿಟ್ಟು ನಾವು ಎಲ್ಲರೂ ಮನವಿ ಕೊಟ್ಟು ಬರ್ತೀವಿ.
ಕೊಟ್ಟು ಬರ್ರಿ.
ಸಾಹೇಬರು
ಬರಾಕ
ಇಲ್ಲ, ಅವ್ರಿಗೂ ಮನವಿ ಕೊಡ್ಬೇಕು.
ಎಲ್ಲಾರ್ಗು ಹೋಗಿ ಮನ್ವಿ ಕೊಟ್ಟು ಬಂದು ನಮಗ್ ಭೇಟಿ ಆಗ್ರಿ. ಇವತ್ತು ಹೋರಾಟ ಮುಗಿಸ್ಬೇಡ್ರಿ, ಇವತ್ತಿಗೆ ಹೋರಾಟ ಕೈ ಬಿಡ್ರಿ. ನಾಳೆಯಿಂದ ಎಲ್ಲಾರು ಕೆಲಸ ಮಾಡೋಣ ಅಂತ. ನಾನು ಇಲ್ಲೇ ಬರ್ತೇನೆ, ಬೆಳಗ್ಗೆ ಬರ್ತೇನೆ, ಇರ್ತೇನಂತ. ನೀವ್ ಎನಿ ಟೈಮ್ ಬರ್ರಿ, ಆಫೀಸಿಗೆ ಇರ್ತೇನೆ. ಲೆಟರ್ ಮಾಡೋಣ. ನೀವೆಲ್ಲರಿಗೂ ಮನ್ವಿ ಕೊಟ್ಟು ಬಂದ್ಮೇಲೆ ಅದನ್ನೆಲ್ಲ ಉಲ್ಲೇಖ ಮಾಡಿ ಲೆಟರ್ ಮಾಡೋಣ. ನಾಳೆ ಲೆಟರ್ ಮಾಡಿ ಹಾಕೋಣ.
ಸೊ ನೀವು ಅದನ್ನ ಕನ್ಸಿಡರ್ ಮಾಡಿ. ಯಾಕಂತಂದ್ರೆ ಈಗ ನೀವು ಎಲ್ಲರೂ ಸ್ಟ್ರೈಕ್ ಮಾಡೋದು, ಪೌರ ಕಾರ್ಮಿಕರು ಎಲ್ಲರೂ ಸ್ಟ್ರೈಕ್ ಮಾಡೋದು ಅಂತಂದ್ರೆ ನಾವು ನಿಮ್ ಜೊತೆ ಅದೇವಂತ ಹೇಳೀವಿ. ಇನ್ನೂ ನಾವು ನಿಮ್ ಜೊತೆ ಇಲ್ಲ ಅಂತ ಹೇಳಿದಾಗ ನೀವು ಮಾಡ್ರಿ, ನಾವು ಒಪ್ಕೊಂತೀವಿ. ಆ ಮಾತು ನಾವು ಯಾವಾಗಲೂ ನೀವು ಬೆಂಬಲ ಕೊಡ್ತೀವಿ. ನಾ ಇಮಿಡಿಯೇಟ್ ಈಗ ನಾನು ಸರ್ಕಾರಕ್ಕೆ ಪತ್ರ ಬರೀತೀನಿ. ಸರ್ಕಾರಕ್ಕೆ ಪತ್ರ ಬರೆದು ಫಾಲೋ ಅಪ್ ಮಾಡ್ತೇನೆ. ತಿಳಿತಿ? ಈ ಒಂದು ವಾರದೊಳಗೆ ಏನು ಅವ್ರ ಕಡೆಯಿಂದ ಉತ್ತರ ಬರ್ತೈತಿ ಏನು ನಾವು ನೋಡ್ಕೊತೀವಿ. ನೋಡ್ಕೊಂಡು ನಾನು ನಿಮ್ಗೆ ತಿಳಿಸ್ತೇನೆ. ಮುಂದಿನ ವಿಚಾರ ಮಾಡೋಣ ಅಂತ. ನೀವು ಕಂಟಿನ್ಯೂಸ್ ಇವತ್ತು ಮಾಡಿ, ನಿನ್ನೆನೂ ಮಾಡಿದ್ರಿ ಒಪ್ಕೊಂಡ್ವಿ, ಇವತ್ತು ಮಾಡಿರಿ, ಅದಕ್ಕೂ ನಾವು ರೆಡಿ ಅದೀವಿ. ನಾವು ಏನಂದಿಲ್ಲ. ನಾವು ನಿಮ್ಮನ್ನ ಕೇಳಿ ನಿಮ್ಮ ಜೊತೆ ನಾವು ಮಾತಾಡಿನ, ನಾ ನಿಮ್ಗೆ ಸ್ಪಂದಿಸನ ನಾ ಮ್ಯಾಲ ಹೋದೆ. ಹೌದಾ? ನೀವು ಮೇಲ್ ಬಂದಾಗ ನಾನು ಹೇಳಿದೆ, ಎಲ್ಲ ಅಧಿಕಾರಿಗಳು ಕರ್ಕೊಂಡ್ ಬರ್ತೀನಿ. ನಾ ಈಗ ಬಂದ ತಕ್ಷಣ ಕೇಳಿದೆ, ಎಲ್ಲ ಅಧಿಕಾರಿಗಳು ಬಂದಿರಿಲ್ಲ ಅಂತ ಕೇಳಿದೆ ಇಲ್ಲ ನಾನು. ಸೊ ಹಂಗಾಗಿ ನಾವು ನೀವು ಜೊತೆಗೆ ಮಾಡೋಣ ಕೆಲಸನ. ಅದಕ್ಕೆ ನಾ ಏನಂತೀನಿ, ನೀವು ಸ್ಟ್ರೈಕಿಗೆ ಹೋಗ್ಬೇಡ್ರಿ. ಬೇರೆ ಮಹಾನಗರ ಪಾಲಿಕೆ ಒಳಗೆ ಅವರು ಯಾವ ದೃಷ್ಟಿ ಇಟ್ಕೊಂಡು ಅವ್ರ ಜೊತೆ ಹೆಂಗ ಸಂಬಂಧ ಇಟ್ಕೊಂಡು ಅವ್ರು ಹೋಗ್ತಾರೆ ನಮ್ಗೆ ಗೊತ್ತಿಲ್ಲ. ಬಟ್ ನಾವು ನಿಮ್ ಜೊತೆ ಅದೇವಿ. ನಾ ಈಗ ಕೂಡಲೇ ನಾನು ಪತ್ರ ಬರಿತೇನೆ. ಅದಕ್ಕೆ ನೀವು ಎಲ್ಲ ಪೌರ ಕಾರ್ಮಿಕರು ನೀವು ಮುಷ್ಕರ ಮಾಡಬೇಡ್ರಿ. ಮುಷ್ಕರ ಮಾಡ್ದೇನೆ ನಾವೆಲ್ಲರೂ ಸೇರ್ಕೊಂಡು ಕೆಲಸ ಮಾಡೋಣ ಅಂತ. ಡೈಲಿ ಅಪ್ಡೇಟ್ ಮಾಡೋರ್ ಜೊತೆ ನಾನು ಫಾಲೋ ಅಪ್ ನಾಗಿರ್ತೀನಿ. ನೀವು ಒಂದ್ ನಾಲ್ಕು ಜನ ಬರ್ರಿ, ಬಂದು ಏನೈತಿ ನೋಡ್ಕೊಂಡು ಸಾಧ್ಯ ಆದ್ರೆ ಹೋಗುನು ಬರ್ತೇವೆ ಅಂತ ನಾವು ನಿಮ್ ಬೇಡಿಕೆ ತಗೊಂಡು. ಅದಕ್ಕೆ ಅಷ್ಟ್ ಮಾಡ್ರಿ. ತಿಳಿತು? ಎಲ್ಲರೂ ನೀವು ಇದೇನ್ ಮಾಡ್ರಿ, ಮುಗಿಸ್ಬಿಡ್ರಿ.